ವಿಚಾರಗಳನ್ನ ಮತ್ತೆ ನಾವು ಹೊಸ ಸಮಾಜಕ್ಕೆ, ಹೊಸ ಪೀಳಿಗೆ ಅವರ ಹೋರಾಟ, ಅವರ ವಿಚಾರಣೆಗಳನ್ನ ಬಿತ್ತರಿಸಬೇಕಂತ ಸಮ್ಮೇಳನದ ಉದ್ದೇಶ ಅಂತ ನಾವು ಭಾವಿಸಿದ್ದೇನೆ. ಬೌದ್ಧ ಸಮ್ಮೇಳನ ಬಹಳ ಪುರಾತನ ಧರ್ಮ, ಆರನೇ ಶತಮಾನದಲ್ಲಿ ಹುಟ್ಟಿರುವಂತ ಈ ಧರ್ಮ ಇದು ಬಹಳಷ್ಟು ನಮ್ಮ ದೇಶದಲ್ಲಿ ಬೆಳಿಬೇಕಾಗಿತ್ತು. ನಮ್ಮ ದೇಶದಲ್ಲಿ ಬೆಳೆದೇ ಬೇರೆ ದೇಶ ವಿದೇಶಗಳಲ್ಲಿ ಹೆಚ್ಚು ಪ್ರಚಲಿತವಾಗಿರುವಂತ ಧರ್ಮ. ಯಾಕಂದ್ರೆ ಇದನ್ನು ಬೆಳಿಲಿಕ್ಕೆ ಇಲ್ಲಿ ಮನುವಾದಿಗಳು ಅವಕಾಶ ಕೊಡಲಿಲ್ಲ. ಈ ಧರ್ಮ ಸಮಾನತೆ ಸಾರುವಂಥದ್ದು, ಮನುಷ್ಯರು ಮನುಷ್ಯರಾಗಿ ಬಾಳಬೇಕು, ಹಲವಾರು ಸಮಾಜಮುಖಿ ಚಿಂತನೆಗಳು ಇರುವಂತ ಬೌದ್ಧನ ವಿಚಾರಗಳು. ಬಹುಶಃ ಅದರ ಮತ್ತೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕ ಯಾವ ರೀತಿ ಅವರ ವಿಚಾರಗಳನ್ನು ನಾವು ಪ್ರಚಾರ ಮಾಡ್ತೇವೆ, ಪ್ರತಿಯೊಬ್ಬರಿಗೆ ಮೂಡಿಸುವಂತ ಪ್ರಯತ್ನ ಮಾಡ್ತೀವಿ. ಬುದ್ಧನ ವಿಚಾರಗಳು ಕೂಡ ಅದೇ ರೀತಿಯಲ್ಲಿ ಪ್ರಾರಂಭ ಆಗಬೇಕು. ಅದು ಮೈಸೂರಿನಿಂದ ಪ್ರಾರಂಭ ಆಗಬೇಕಂತ ತಮ್ಮೆಲ್ಲರಲ್ಲಿ ನನ್ನ ವಿನಂತಿ. ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ತಾವು ಭಾಗವಹಿಸಿರ್ತ ಈ ಜೊತೆಗೆ ಮುಂದಿನ ಸಮ್ಮೇಳನ ನಿಮ್ಮ ಮಕ್ಕಳು ಬರಬೇಕು. ನೀವು ಅವ್ರದಾಗೆ ಹೇಳಿದ್ರೆ ಇದು ಮುಂದೆ ಬೆಳಿತೈತಿ, ಇಲ್ಲ ನಿಮ್ಮಿಂದ ಕೊನೆಗೆ, ನಿಮ್ಮಿಂದನ ಕೊನೆಗೆ. ಮನೆಯಲ್ಲಿರುವಂಥ ಹೆಂಗಸರು ಇದರಲ್ಲಿ ಹೆಚ್ಚು ಆಸಕ್ತಿ ವಹಿಸಿದಾಗ ಮಾತ್ರ ಇದನ್ನು ಇನ್ನೂ ಬೆಳೀಲಿಕ್ಕೆ ಅವಕಾಶಗಳಿದೆ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಮ್ಮ ಸಹೋದ್ಯೋಗಿಗಳು ಎಲ್ಲರೂ ಚಿಂತನೆ ಮಾಡಬೇಕು. ನಿಮ್ಮ ಮಕ್ಕಳನ್ನ ಕಡ್ಡಾಯ ಕರ್ಕೊಂಡ್ ಬನ್ನಿ ಮುಂದಿನ ಸಾರಿ. ಅವ್ರಿಗೆ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾರು, ಅವ್ರ ವಿಚಾರಗಳೇನು, ಬುದ್ಧ ಯಾರು, ಅವ್ರ ವಿಚಾರಗಳೇನು, ಬಸವಣ್ಣವ್ರು ಯಾರು, ಬಸವಣ್ಣವ್ರ ವಿಚಾರಗಳೇನು, ಪೆರಿಯಾರ್ ಯಾರು, ಸಾವಿತ್ರಿಬಾಯಿ ಫುಲೆ ಯಾರು, ಅವ್ರ ವಿಚಾರಗಳೇನು ದೇಶಕ್ಕೆ ಕೊಡುಗೆ ಅನ್ನೋದನ್ನ ಹೇಳುವಂತ ಪ್ರಯತ್ನ ಮುಂದಿನ ಸಮ್ಮೇಳನದಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿದ್ರೆ ಬಹುಶಃ ಖಂಡಿತವಾಗಿ ಒಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಇನ್ನೂ ಬಹಳ ವೇಗದಲ್ಲಿ ಈ ವಿಚಾರನ ಕಟ್ಟಬಹುದು ಅಂತ ತಮ್ಮಲ್ಲಿ ನಾವು ಹೇಳ್ತಾ ಇದ್ದೇವೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಸಂಸದರಾದ ಮೇಲೆ ನಾವು ಕಳಿಸಿದ್ದು ಎಲ್ಲಿಗೆ, ಯಾರನ್ನೇ ಭೇಟಿಯಾಗಲಿಕ್ಕೆ ಕಳಿಸಿದ್ವಿ? JnanaPrakashSwamiji ಅವರನ್ನೇ ಭೇಟಿಯಾಗಲಿಕ್ಕೆ ಬೆಳಗಾವಿಯಿಂದ ಕಳಿಸಿದ್ವಿ. ನಾನು ಕೂಡ ನಮ್ಮ ಬಯಲೂರಿನ ನಿಜಗುಣಾನಂದ ಸ್ವಾಮೀಜಿ ಅವರನ್ನ ಭೇಟಿ ಆಗಲಿಕ್ಕೆ ಮಂತ್ರಿ ಆದ್ಮ್ಯಾಗೆ ನಾವು ಹೋಗಿದ್ದೆ. ಇದನ್ನೇ ಮಕ್ಕಳಿಗೆ ಕಲಿಸುವಂತ ಪ್ರಯತ್ನ ಮಾಡಿ. ನೀವು ಗೊತ್ತಿದೆ, ಕಲ್ತಿದ್ರೆ ಎಲ್ಲ ಗೊತ್ತಿದೆ, ಆದ್ರೆ ಮುಂದೆ ಹೊರಿಬೇಕಿದು ವಿಚಾರಗಳು.
ಅತ್ಯಂತ ಹಳೆಯ ನಳಂದ ವಿಶ್ವವಿದ್ಯಾಲಯ, ಅದನ್ನ ಯಾಕೆ ಸುಟ್ರು? ಅಲ್ಲಿರುವಂಥ ಪುಸ್ತಕಗಳನ್ನ ಯಾಕೆ ನಾಶಪಡಿಸ್ಲಿಕ್ಕೆ ಪ್ರಯತ್ನ ಪಟ್ರು? ಬಸವಣ್ಣವರ ವಚನಗಳನ್ನ ಯಾಕೆ ನಾಶಪಡಿಸಲಿಕ್ಕೆ ಪ್ರಯತ್ನ ಪಟ್ರು? ಈಗ ಪ್ರಸ್ತುತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾಕೆ ಬದಲಾವಣೆಗೆ ಬಯಸ್ತಿದ್ದಾರೆ ಅನ್ನೋ ತಿಳುವಳಿಕೆ ಕೊಡೋದು ಬಹಳ ಅವಶ್ಯಕತೆ ಇದೆ. ಇದು ನಿಮ್ಮ ಮಕ್ಕಳಿಗೆ ತಿಳಿಬೇಕು. ನಿಮ್ಮ ಮನೆ ಮನೆ ಇರುವಂತ ಹೆಣ್ಣು ಮಕ್ಕಳಿಗೆ ತಿಳಿಯೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳ ಆಗಬೇಕು ಮತ್ತು ನಮಗೆ ರಾಜಕೀಯ ಸ್ಥಾನಮಾನ ಕೂಡ ಹೆಚ್ಚಿನ ಸಿಗುವುದು ಬಹಳ ಅವಶ್ಯಕತೆ ಇದೆ. ಅಂಬೇಡ್ಕರ್ ಅನ್ವಯಿಗಳಿಗೆ ಅದು ಸಿಗಬೇಕಾದ ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಾವು ಗಟ್ಟಿಯಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿದ ಮಗ ಖಂಡಿತ ನಾವು ಯಶಸ್ವಿ ಆಗ್ತೀವಿ. ನೀವು ಎಲ್ಲಿಯವರೆಗೆ ಗಟ್ಟಿಯಾಗಿ ಉಳಿದಿರಿ ಅಲ್ಲಿವರೆಗೆ ಅಂಬೇಡ್ಕರ್ ಚಿಂತನೆ, ಬುದ್ಧನ ಚಿಂತನೆ ಗಟ್ಟಿಯಾಗಿ ಇರ್ತದೆ. ನೀವೆಲ್ಲಿಗೆ ಹಿಂದೆ ಸರಿದ್ರೆ ಬಹುಶಃ ಇಂಬ್ಯಾಲೆನ್ಸ್ ಆಗ್ತದೆ, ಮತ್ತೆ ಮನುವಾದಿಗಳ ಕೈಯಲ್ಲಿ ಈ ದೇಶ ಹೋಗೋದ್ರಲ್ಲಿ ಸಂದೇಹ ಇಲ್ಲ. ನೀವು ಗಟ್ಟಿಯಾಗಿ ನಿಮ್ಮ ಜೊತೆಗೆ ಬೇರೆ ಸಮುದಾಯದವರನ್ನ ಈ ಸಮ್ಮೇಳನ ಕರ್ಕೊಂಡ್ ಬರ್ಬೇಕು. ನೀವು ಅಷ್ಟೇ ಅಲ್ಲ, ಬರೀ ನಾವು ಬುದ್ಧಿಲ್ಲ ಬೆಳಗಾವಿ ಮಾಡಿ ಇಲ್ಲ ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ಮಾಡಿದ್ರೆ ಹೆಚ್ಚು ಪ್ರಚಾರ ಆಗ್ತದೆ. ಆ ನಿಟ್ಟಿನಲ್ಲಿ ಮಾಡಿ ಪ್ರತಿ ವರ್ಷ ಒಂದ್ ಕಡೆ ಮಾಡಿ, ಗುಲ್ಬರ್ಗ ಮಾಡಿ, ಬೆಳಗಾವಿ ಮಾಡಿ, ದಾವಣಗೆರೆ ಮಾಡಿ, ಎಲ್ಲ ಕಡೆ ಮಾಡೋದ್ರಿಂದ ಅಲ್ಲಿ ಜನ ಹೆಚ್ಚಿಗೆ ಬರ್ಲಿಕ್ಕೆ ಅವಕಾಶ ಆಗ್ತದೆ. JnanaPrakash Swamiji ನೇತೃತ್ವದಲ್ಲಿ ಮುಂದಿನ ಸಾರಿ ಆ ಮೂರಲ್ಲಿ ಎಲ್ಲರೂ ಮಾಡಿ, ಆದರೆ ಪ್ರತಿ ವರ್ಷ ಒಂದು ಜಿಲ್ಲೆಯಲ್ಲಿ ಮಾಡೋ ಮೂಲಕ ಇದನ್ನ ಹೆಚ್ಚು ಪ್ರಚಾರ ಮಾಡುವಂತ ಪ್ರಯತ್ನ ಮಾಡಿ. ಹೇಗೆ ಬುದ್ಧರು ಮರಗಳನ್ನ ನೆಡುವ ಮೂಲಕ ಈ ಸಮ ಸಮಾಜ ಈ ಧರ್ಮವನ್ನು ಪ್ರಸಾರ ಶ್ರೀಲಂಕಾವರೆಗೆ ಬೇರೆ ಬೇರೆ ದೇಶಗಳಿಗೆ ಮಾಡಿದ್ರು. ಆ ರೀತಿ ಸಮ್ಮೇಳನ ಮೂಲಕ ಬುದ್ಧರ ವಿಚಾರಗಳನ್ನ ಮತ್ತು ಅಂಬೇಡ್ಕರ್ ವಿಚಾರಗಳನ್ನ, ಬಸವಣ್ಣವರ ವಿಚಾರಗಳನ್ನ ತಾವು ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಈ ಬೌದ್ಧ ಸಮ್ಮೇಳನ ಮುಂದಿನಗಳಲ್ಲಿ ಅನುಕೂಲ ಆಗ್ತೈತನ್ನ ಮಾತನ್ನು ಹೇಳುತ್ತಾ, ತಾವು ಎಲ್ಲಿಯವರೆಗೆ ಗಟ್ಟಿ ಇರ್ತೀರಿ ಅಲ್ಲಿಯವರೆಗೆ ಸಂವಿಧಾನ ಗಟ್ಟಿಯಾಗಿ ಉಳಿತತೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ನಿಮ್ಮ ಮಕ್ಕಳಿಗೆ, ನಿಮ್ಮ ವಿಶೇಷವಾಗಿ ಮಹಿಳೆಯರಿಗೆ ಈ ವಿಚಾರಗಳನ್ನ ಹೇಳುವ ಮೂಲಕ ಅವರ ವಿಚಾರಗಳನ್ನ ತಾವು ಮುಂದುವರ್ಸ್ಬೇಕನ್ನೋ ಮಾತನ್ನು ಹೇಳುತ್ತಾ, ನಾವು ಇನ್ನೂ ಬಹಳಷ್ಟು ಮಾತಾಡೋರಿದ್ದಾರೆ, ಬಹುಶಃ ಬಹಳಷ್ಟು ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಬಂದಿದ್ದಾರೆ. ಅದಕ್ಕೆ ನಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ.